ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ವಹಿಸಿದಂತ ಶ್ರೀ ಸುನೀಲ್ ಕೋಟಿ ಅವರು ಬರಮಾಡಿಕೊಂಡು ಸನ್ಮಾನಿಸಬೇಕೆಂದು ಅವರಲ್ಲಿ ಪ್ರಾರ್ಥನೆ.
ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಂತ ಪೂಜ್ಯ ಹುಬ್ಬಳ್ಳಿಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಸಮಿತಿಯ ಪೀಠಾಧಿಕಾರಿಗಳು ಮತ್ತು ಈ ಒಂದು ಅಯ್ಯಪ್ಪ ಸ್ವಾಮಿ ಬಗ್ಗೆ ಅತ್ಯಂತ ಹೆಚ್ಚು ಜಾಗೃತಿ ಮಾಡುವಂತ ಕೆಲಸವನ್ನ ಮಾಡಿದಂತ ಮಾನ್ಯ ಡಾಕ್ಟರ್ ಮೋಹನ್ ಗುರುಸ್ವಾಮಿ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಮಾಜಿ ಶಾಸಕರಂತ ಜಗದೀಶ್ ಮೆಟಗುಡ್ ಅವರೇ, ಇನ್ನೊಬ್ಬ ಹಿರಿಯ ಮುಖಂಡರಂತ ಪಂಚನಗೌಡರು ದ್ಯಾಮನಗೌಡ್ರೆ, ಖ್ಯಾತ ಉದ್ಯಮಿದಾರಂತ ವಿಜಯ್ ಮೆಟಗುಡ್ ಅವರೇ, ಈ ಭಾಗದ ಮುಖಂಡರಂತ ಮಡಿವಾಳಪ್ಪ ಬಿದರಗಡ್ಡಿ ಅವರೇ, ಗುರುಪಾದಪ್ಪ ಕಳ್ಳಿಯವರೇ, ಸುಭಾಷ್ ತುರ್ಮರಿ ಅವರೇ, FS ಸಿದ್ದನಗೌಡ್ರೆ, ಗುರು ಮಾಂತೇಶ್ ಹಿರೇಮಠ ಅವರೇ, ನಾಗಪ್ಪ ಗುರು ಬೆಟ್ಟದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡುವಂತ ನೇತೃತ್ವ ವಹಿಸಿದಂತ ಅಧ್ಯಕ್ಷರಾದಂತ ಮಾಂತೇಶ್ ಅಳಾಜ್ ಅವರೇ ಮತ್ತು ಇಲ್ಲಿ ಉಪಸ್ಥಿತರುವಂತ ಯಾವತ್ತೂ ಈ ಭಾಗದ ಆತ್ಮೀಯ ಅಯ್ಯಪ್ಪ ಸ್ವಾಮಿ ಭಕ್ತಾದಿ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತೇನು ಶ್ರೀ ಬೆಟ್ಟದ ಅಯ್ಯಪ್ಪ ಸ್ವಾಮಿ ಈ ದೇವಸ್ಥಾನದ ನಿರ್ಮಾಣ ಕಾರ್ಯ ನಡೀತಾ ಇದೆ. ಬಹುಶಃ ಬಹಳಷ್ಟು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಾವು ನೋಡಿದ್ದೇವೆ, ದರ್ಶನ ತೆಗೆದುಕೊಂಡಿದ್ದೇವೆ, ಆಶೀರ್ವಾದ ತೆಗೆದುಕೊಂಡಿದ್ದೇವೆ. ಆದ್ರೆ ಇವತ್ತು ಮುರುಗೋಡದ ಹತ್ತಿರ ಇರುವಂತದ್ದು, ಯಾಕಂದ್ರೆ ಮುರುಗೋಡ ಒಂದು ಇತಿಹಾಸ ಪ್ರಸಿದ್ಧವಾದಂಥದ್ದು, ಧಾರ್ಮಿಕ ಕೇಂದ್ರ ಮತ್ತು ಇಲ್ಲಿ ಮಾಂತೇಶ ದುರ್ದಂಡೇಶ್ವರ ಮಠದ ಒಂದು ಶ್ರೀ ಕ್ಷೇತ್ರ. ಈ ರೀತಿ ಇರುವಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತು ಅತ್ಯಂತ ನಿಸರ್ಗಮಯವಾದಂಥ ಒಂದು ತಾಣದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇರೋದು ಬಹಳ ಖುಷಿ ತಂದದೆ ಮತ್ತು ಭಕ್ತಾದಿಗಳಿಗೆ ಬಹಳ ಸಂತೋಷ ತಂದಿದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಈ ರೀತಿಯಾದಂಥ ದೇವಸ್ಥಾನ, ಭವ್ಯವಾದಂಥ ದೇವಸ್ಥಾನ ಎಲ್ಲಿಯೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದು ಇವತ್ತು ಈ ಒಂದು ಬೆಟ್ಟದಲ್ಲಿ ಸಿಗ್ತಾ ಇರೋದು ಇವತ್ತು ಎಲ್ಲರಿಗೆ, ಅದರಲ್ಲಿ ಅಯ್ಯಪ್ಪ ಭಕ್ತರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಜಾಗೃತಿ ಬರುವಂತ ಕೆಲಸ ಇವತ್ತಾಗಿದೆ. ಮತ್ತು ಈ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮ ಬರಲೇಬೇಕಾದ್ರೆ ನಿನ್ನೆ ಪಾರ್ಲಿಮೆಂಟ್ ಇತ್ತು. ನಾ ಹೇಳಿದಾಗ ನಮ್ಮ ಮೋಹನ್ ಗುರುಸ್ವಾಮೀಜಿಯವರು ಭಾಳ ಹೇಳಿದ್ರು, ಅವರು ನೀವು ಬರಲೇಬೇಕು ಅಂತ ಹೇಳಿ. ಯಾಕಂದ್ರೆ ಅವರ ಒಂದು ಆಶೀರ್ವಾದ, ಅವರ ಒಂದು ಈ ಭಾಗದಲ್ಲಿ ಹೆಚ್ಚಿನ ಒಂದು ಚಲನೆ. ಇವತ್ತೇನು ಮೊನ್ನೆ ಲೋಕಸಭಾ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು, ಗುರುಸ್ವಾಮಿ ಎಲ್ಲರೂ ಒಂದು ಪ್ರಯತ್ನ, ಹೆಚ್ಚಿನ ರೀತಿಯಂತ ಒಂದು ಆಶೀರ್ವಾದ. ಅದರಿಂದ ನಾನು ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಹೀಗಾಗಿ ಇವತ್ತು ಮೋಹನ್ ಗುರು ಸ್ವಾಮೀಜಿಯವರು ಹೇಳಿದರು, ನೀವು ಬರಲೇಬೇಕು, ನೀವು ಇದ್ರ ಮಾಡೋದು ಕಾರ್ಯಕ್ರಮ ಅಂತಂದ್ರು. ಆವಾಗ 20ನೇ ತಾರೀಕು ಅಂದ್ರೆ ಮೊದಲು 20 ತಾರೀಕಿಗೆ ಅಧಿವೇಶನದ ಕೊನೆಯ ದಿವಸ, ಅವತ್ತಂತೂ ಬರಕ್ಕೆ ಸಾಧ್ಯ ಇಲ್ಲ, ವಿಪ್ ಕೊಟ್ಟಿರ್ತಾರೆ ಅಂತ ಹೇಳಿದೆ ನಾನು. ಕೊನೆಗೆ 21 ಅಂತ ಇಟ್ಟರು. ಅದಕ್ಕಾಗಿ ನಿನ್ನೆ ರಾತ್ರಿ ನಾನು ದಿಲ್ಲಿಯಿಂದ ಬಂದು ಇವತ್ತು ಇಲ್ಲಿ ಬರುವಂಥದ್ದಾಯಿತು. ಅದಕ್ಕೆ ಅಯ್ಯಪ್ಪ ಸ್ವಾಮಿಯ ಒಂದು ಆಶೀರ್ವಾದ, ಆ ಒಂದು ಸೌಭಾಗ್ಯ ಇವತ್ತು ನಮ್ಗೆ ಸಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ನಡೆದನ್ನುವಂಥ ಮಾತು ಮಾಡಿತು. ಅವ್ರ ಕಾಲದಲ್ಲಿ ಈ ಭಾಗದಲ್ಲಿ ಧಾರ್ಮಿಕ ಕೇಂದ್ರ ದೇವಸ್ಥಾನಕ್ಕೆ ಹೆಚ್ಚಿನ ರೀತಿಯಿಂದ ಪ್ರೋತ್ಸಾಹ ಕೊಟ್ಟಿದ್ದು, ಉತ್ತೇಜನ ಕೊಟ್ಟಿದ್ದು ನಾವು ನೋಡಿದ್ದೀವಿ. ಲೋಕಸಭಾ ಸದಸ್ಯರ ಅನುದಾನದಿಂದ ಬಹುತೇಕ ಎಲ್ಲಾ ದೇವಸ್ಥಾನಗಳಿಗೆ ಅವರು ಅನುದಾನ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿಯೂ ಸಹಿತ ಮಂಗಳ ಅಂಗಡಿಯವರು ಸಂಸದರಾಗಿ ಕೆಲಸ ಮಾಡುವಾಗ ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡುವ ಸಲುವಾಗಿ 5 ಲಕ್ಷ ರೂಪಾಯಿ ಅನುದಾನವನ್ನ ತಮ್ಮ ಸಂಸದ ನಿಧಿಯಿಂದ ಕೊಟ್ಟಿದ್ದು ಸಹಿತ ಬಹುಶಃ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಅದಕ್ಕಾಗಿ ಈಗೇನು ಪ್ರಸ್ತಾವನೆ ಮಾಂತೇಶ್ ಅವರು ಪ್ರಸ್ತಾವನೆ ಮಾಡಿದ್ರು, ಮನವಿ ಪತ್ರ ಕೊಟ್ಟಿದ್ದಾರೆ. ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ರೀತಿ ಧಾರ್ಮಿಕ ಕೇಂದ್ರಗಳಲ್ಲಿ ಹೆಚ್ಚು ಪ್ರೋತ್ಸಾಹ ಕೊಡುವಂಥದ್ದು ಮತ್ತು ಧಾರ್ಮಿಕ ಜಾಗೃತಿ ಮಾಡಲಿಕ್ಕೆ ಯಾವಾಗಲೂ ಕಂಕಣ ಬದ್ಧರಾದಂಥವ್ರು ಯಾರಾದ್ರೂ ಇದ್ರೆ ಅದು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಯಾವ ರೀತಿ ವಾರಾಣಸಿಯಲ್ಲಿ ಇವತ್ತೇನೋ ಕಾಶಿ ಮೊದ್ಲು ಹೆಂಗೆ ಕಾಶಿ ಇತ್ತು, ಈಗ ಹೆಂಗ್ ಬದಲಿ ಆಗೈತಿ, ಈಗ ಹೋದವ್ರು ನೋಡಿದ್ರೆ ಗೊತ್ತಾಗ್ತದೆ. ಮತ್ತು ಅಯೋಧ್ಯೆಯಲ್ಲಿ ಭವ್ಯವಾದಂತ ರಾಮ ಮಂದಿರ ಇವತ್ತು ನಿರ್ಮಾಣ ಆಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲ ಕಡೆ ಒಂದು ರೀತಿ ರೀತಿಯಂತ ಮಹತ್ವ ಭಾರತ ದೇಶದಲ್ಲಿ ಬರ್ತಾ ಇದೆ. ಹೀಗಾಗಿ ಇಡೀ ದೇಶ, ಇಡೀ ಜಗತ್ತಿನಲ್ಲಿ ಭಾರತಕ್ಕೆ ಒಂದು ಗೌರವ ಸ್ಥಾನ ಕೊಡುವಂತ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಹೀಗಾಗಿ ಅವರು ಮಾತೇಶ್ ಹೇಳ್ತಾ ಇದ್ರು, ನಾವು ಇವ್ರು ನಮ್ಮ ಉಪನ್ಯಾಸ ಮಾಡುವಂತವ್ರು ಹೇಳ್ತಿದ್ರು, ಬ್ಯಾಳಿಯವರು ಪತ್ರ ಬರ್ದಿದ್ವಿ ನಾವು ನರೇಂದ್ರ ಮೋದಿಜಿಯವರಿಗೆ ಇದು ಅಭಿವೃದ್ಧಿ ಸಲುವಾಗಿ. ಅವರಿಂದ ರೆಸ್ಪಾನ್ಸ್ ಬಂತು, ಉತ್ತರಾನು ಬಂತು. ಅದಕ್ಕಾಗಿ ಈಗ ಇನ್ನೂ ಹೆಚ್ಚಿನ ರೀತಿ ಸರ್ಕಾರದ, ಕೇಂದ್ರ ಸರ್ಕಾರ ನೆರವು ಸಿಗ್ಬೇಕು ಅನ್ನುವಂಥದ್ದು. ಅದಕ್ಕಾಗಿ ಈ ಪ್ರಯತ್ನವನ್ನು ನಾನು ಮಾಡ್ತೀನಿ. ಒಬ್ಬ ಲೋಕಸಭಾ ಸದಸ್ಯನಾಗಿ ಈಗಾಗಲೇ ಆ ರೀತಿಯಾದಂತ ಯಾವುದೇ ಒಂದು ಅವಶ್ಯಕ ಎಲ್ಲೆಲ್ಲಿ ಸಾಧ್ಯ ಇದೆ ಅದು ಮಾಡುವಂಥದ್ದು. ಈಗ ರೇಣುಕಾ ಯಲ್ಲಮ್ಮನ ದೇವಸ್ಥಾನ ಬಹಳ ವರ್ಷದಿಂದ ಬೇಡಿಕೆ ಇತ್ತು, ಅದು ಅಭಿವೃದ್ಧಿ ಆಗ್ಬೇಕು, ಇನ್ನೂ ಹೆಚ್ಚಿನ ಮೂಲಭೂತ ಸೌಕರ್ಯ ಸಿಗಬೇಕು. ಲಕ್ಷಾಂತರ ಜನ, ಒಂದು ವರ್ಷಕ್ಕೆ ಕೋಟ್ಯಾಂತರ ಜನ ಇವತ್ತು ಆ ದೇವಸ್ಥಾನಕ್ಕೆ ಬರ್ತಾರೆ. ಬಂದಾಗ ಅಲ್ಲಿ ಮೂಲಭೂತ ಸೌಕರ್ಯ ಮತ್ತು ಸೌಕರ್ಯಗಳು ಇವೆಲ್ಲ ಬೇಕಂತಂದಾಗ ಅದಕ್ಕಾಗಿ ಒಂದು ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಇದೆ, ಒಂದು DPR ready ಮಾಡ್ಸಕ್ ಹೇಳಿದೆ ನಾನು. ಒಂದು 2 ತಿಂಗಳಲ್ಲಿ DPR ready ಮಾಡ್ಸೋದು. ಇದು ಕೊನೆಯ ದಿವಸ ಬಂದಿತ್ತು.
ಅಧಿಕಾರಿಗಳು ಸ್ವಲ್ಪ ಎಲ್ಲೇ ಹಿಂದೆ ಹಾಕಾಕತ್ತಿದ್ರು, ಇಲ್ರಿ ಸ್ವಲ್ಪ ಟೈಮ್ ಇಲ್ಲ ಹಾಗೀಗ ಅಂತ. ನೋಡ್ರಿ, ಈಗ ಅವರು ಇಷ್ಟೇ ತಾರೀಕು ಒಳಗೆ DPR ಕಳ್ಸಂದಾಗ ನೀವು ಕಳಿಸ್ಲೇಬೇಕು. ಅದಿಲ್ಲ ಅಂದ್ರೆ ಗಡಿ ಚುಕ್ಕಿ ಮಾರೋ ಚುಕ್ಕಿ ಅಂತಾರಲ್ಲ, ಸ್ವಲ್ಪ ಕೈ ತಪ್ಪಿದ್ರೆ ಹೋಗ್ಬಿಡ್ತದೆ. ಅದಕ್ಕೆ ಅಧಿಕಾರಿ ಹೇಳಿ ಯಾವುದೋ ಒಂದು ತಿಂಗಳು 9 ತಾರೀಕು ಲಾಸ್ಟ್ ಡೇಟ್ ಇತ್ತು. ಆ ತಾರೀಕು ಒಳಗಾಗಿ ನೀವು ಕಳ್ಸಬೇಕಂದಾಗ ಪಾಪಕ್ಕೆಲ್ಲ ಇಂಜಿನಿಯರ್ಸು ಎಲ್ಲರೂ ಪ್ರಯತ್ನ ಮಾಡಿ ಒಂದು ಪ್ಲಾನ್ ರೆಡಿ ಮಾಡಿ DPR ಮಾಡಿ ಕಳಿಸಿದಾಗ ಕೇಂದ್ರದ ಟೂರಿಸಂ ಮಿನಿಸ್ಟರ್ ಶೆಖಾವತ್ಗೆ ನಾವು ಪರ್ಸನಲ್ ಭೇಟಿಯಾಗಿ ಅಲ್ಲಿ ಅಧಿಕಾರಿಗಳು ಭೇಟಿಯಾಗಿ ಆ ಮೀಟಿಂಗ್ ಇದ್ದಾಗೂ ಸಹಿತ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿ ಇವತ್ತು ಇದು ಪಾಸ್ ಆಗ್ಲೇಬೇಕಂದಾಗ ಅದು ಕ್ಲಿಯರ್ ಆಯ್ತು. DPR ನಾವು ಕಳಿಸಿದ್ರೆ ಹಾಕಿದ್ದೇ ಇಲ್ಲ. DPR ಕಳಿಸುವಂತ ಕೆಲಸ ಆಯ್ತು. ಅದು ಅಕಸ್ಮಾತ್ ಇಲ್ಲ ಅಂದ್ರೆ ಮೀಟಿಂಗ್ದಾಗ ಇಲ್ರಿ ಅವ್ರು DPR ಕಳಿಸಿಲ್ಲ, ಪ್ರಸ್ತಾವನೆ ಇಲ್ಲದ ಮೇಲೆ ನಾವೇನ್ ಮಾಡ್ಬೇಕು ಅಂತಿದ್ರು. DPR ಕಳಿಸಿ ಎಲ್ಲ ರೆಡಿ ಮಾಡಿದ ಮೇಲೆ ಇವತ್ತು ಅಪ್ರೂವಲ್ ಆಗಿದೆ. ಅದಕ್ಕಾಗಿ ಇವತ್ತು ಯಲ್ಲಮ್ಮನ ಗುಡ್ಡ ರೇಣುಕಾ ಯಲ್ಲಮ್ಮನ ಗುಡ್ಡಕ್ಕೆ ಇವತ್ತು ಅಭಿವೃದ್ಧಿ ಸಲುವಾಗಿ ಮೂಲಭೂತ ಸೌಕರ್ಯ ಹೆಚ್ಚಿನ ರೀತಿ ಮಾಡಲಿಕ್ಕೆ ಇವತ್ತು 100 ಕೋಟಿ ರೂಪಾಯಿ ಇವತ್ತು ಕೇಂದ್ರ ಸರ್ಕಾರದಿಂದ ಇವತ್ತು ಸ್ಯಾಂಕ್ಷನ್, 100 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತೇನು ಇಲ್ಲಿ ಬಹಳ ಒಂದು ನಿಸರ್ಗ ಸೌಂದರ್ಯ ಇರುವಂತಹ ಈ ಜಾಗದಲ್ಲಿ ಬೆಟ್ಟದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇರೋದು ಬಹಳ ಖುಷಿ. ಇದನ್ನ ಎಲ್ಲಾ ವಿಚಾರಗಳನ್ನ ನಾವು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಗಮನಕ್ಕೆ ತಗೊಂಡ್ಬರ್ತೀವಿ. ಕೇಂದ್ರ ಸರ್ಕಾರದ ಏನು ಹೆಚ್ಚಿನ ನೆರವು ಸಿಗುವುದಾದ್ರೆ ಅದು ನಮ್ಮ ಕಡೆಯಿಂದ ಆಗುವುದಾದ್ರೆ ಆಗ್ಲಿ, ಅದಕ್ಕೆಲ್ಲ ಪ್ರಯತ್ನ ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಮತ್ತು ಇದರ ಜೊತೆಗೆ ಇವತ್ತು ಬೆಳಗಾವಿ ಜಿಲ್ಲಾ ಏನಿದೆ, ಬೆಳಗಾವಿ ಕ್ಷೇತ್ರ ಏನಿದೆ, ಬಹಳ ಒಂದು ದೇವಸ್ಥಾನ ಮತ್ತು ಧಾರ್ಮಿಕ ಕೇಂದ್ರಗಳ ಒಂದು ತವರೂರು ಅಂತ ಹೇಳ್ಬೇಕು. ಬಹಳ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಕಡೆ ದೇವಸ್ಥಾನಗಳಿದ್ದಾವೆ, ಒಳ್ಳೆ ರೀತಿಯಿಂದ ಧಾರ್ಮಿಕ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಈಗ ರಾಮದುರ್ಗದಲ್ಲಿ ಇಲೆಕ್ಷನ್ಗೆ ಹೋದಾಗ ಅಲ್ಲೆಲ್ಲ ಹೇಳ್ತಿದ್ರು, ಇಲ್ಲಿ ಶಬರಿ ಕೊಳ್ಳದ್ರಿ, ಶ್ರೀರಾಮ ಇಲ್ಲಿ ಬಂದು ಹೋಗಿದ್ದಾನೆ, ಆ ಶಬರಿ ಹಣ್ಣು ಕೊಟ್ಟಿದ್ಲು, ಅದಕ್ಕಾಗಿ ಅದನ್ನು ಒಂದು ಡೆವಲಪ್ ಮಾಡ್ಬೇಕಂದಾಗ ನಾನು ರಾಮದುರ್ಗಕ್ಕೆ ಕಳೆದ 2 ತಿಂಗಳ ಹಿಂದೆ ಹೋದಾಗ ಆ ಶಬರಿ ಕೊಳ್ಳೋದು ವಿಸಿಟ್ ಮಾಡಿ ಅದನ್ನ ಯಾವ ರೀತಿ ಅಭಿವೃದ್ಧಿ ಮಾಡಬಹುದು ಅನ್ನುವಂಥದ್ ಬಗ್ಗೆ ಒಂದಿಷ್ಟು ಪ್ಲಾನು ರೆಡಿ ಮಾಡ್ತಾ ಇದ್ದೇನೆ, ಅದನ್ನ ನೋಟ್ಸು ರೆಡಿ ಮಾಡ್ತಾ ಇದ್ದೇನೆ. ಮತ್ತೆ ಇತ್ತೀಚೆಗೆ ಶೆಖಾವತ್ ಭೇಟಿಯಾದಾಗ ಅದೊಂದು ಮೆಮೊರಂಡಮ್ ಅವ್ರು ಕೊಟ್ಟಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ಶಬರಿ ಕೊಳ್ಳನೂ ಸಹಿತ ಯಾವ ರೀತಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಯಿತು ಮತ್ತು ಇವತ್ತು ಈ ರೀತಿ ಬದಲಾವಣೆ ತರುವಂತ ಕೆಲಸ ಇವತ್ತು ನಡೀತಾ ಇದೆ, ಅದೇ ರೀತಿ ಶಬರಿ ಕೊಳ್ಳ ಅಭಿವೃದ್ಧಿ ಮಾಡ್ಲಿಕ್ಕೂ ಪ್ರಯತ್ನ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಬೆಟ್ಟದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಿರ್ಮಾಣ ಆಗುವ ಮುಖಾಂತರ ಈ ಭಾಗದ ಇವತ್ತು ಭಕ್ತಾದಿಗಳಿಗೆ ಹೆಚ್ಚಿನ ರೀತಿಯಂತ ಒಂದು ಜಾಗೃತಿ ಆಗುವಂತ ಕೆಲಸ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಭಕ್ತರು ಕೇವಲ ಕರ್ನಾಟಕ ಈ ಭಾಗದಲ್ಲಿಲ್ಲ, ಇಡೀ ರಾಜ್ಯದಲ್ಲಿದ್ದಾರೆ, ಇಡೀ ದೇಶದಲ್ಲಿದ್ದಾರೆ. ಹೀಗಾಗಿ ಇವತ್ತು ಅಯ್ಯಪ್ಪ ಸ್ವಾಮಿಯ ಒಂದು ಜಾಗೃತಿ ಸ್ಥಾನ, ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಮತ್ತು ಈ ಒಂದು ದೇವಸ್ಥಾನ ನಿರ್ಮಾಣ ಆಗುವ ಮುಖಾಂತರ ಇನ್ನೂ ಹೆಚ್ಚು ಧರ್ಮ ಜಾಗೃತಿ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಕೋರ್ತಾ ಇದ್ದೇನೆ. ಮತ್ತು ಇಲ್ಲಿ ನನ್ನನ್ನು ಕರೆಸಿ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಗೌರವ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ವೇದಿಕೆ ಮೇಲೆ ಆಸೀನರಾದಂಥ ಪ್ರಭು ಶ್ರೀ ದಿವಾಕರ ದೀಕ್ಷಿತರು ಇನಾಮದಾರ ರವರೇ, ವೇದಮೂರ್ತಿ ಡಾಕ್ಟರ್ ಮಹಾಂತಯ್ಯ ಶಾಸ್ತ್ರಿಗಳು ಪಾರಾತ್ರಿ ಮಠ, ಶ್ರೀಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸಜ್ಜನಿಕೆಯ ರಾಜಕಾರಣಿ, ಅಭಿವೃದ್ಧಿಯ ಅಧಿಕಾರ ಹಾಗೂ ಸರಳ ವ್ಯಕ್ತಿತ್ವ, ನಮ್ಮ ಹುಬ್ಬಳ್ಳಿ ನಾಡನ್ನ ಶ್ರೀಮಂತಗೊಳಿಸಿದಂಥ ಧೀಮಂತ ನಾಯಕ ಈಗ ನಿಮ್ಮ ಬೆಳಗಾವಿಯಲ್ಲಿ. ಅವರಿಗೆ ವಂದಿಸುತ್ತಾ ಹಾಗೂ ಅಕ್ಕ ತಂಗಿಯರೇ, ಅಣ್ಣ, ನಮ್ಮ ಬೆಟಗುಡ್ಡೆಯವರನ್ನ ಬಿಟ್ಬಿಟ್ಟಿವಿ, ಬೆಟಗುಡ್ಡೆಯವರೇ ಹಾಗೂ ಎಲ್ಲ ಗಣ್ಯಮ್ಮ ಅಂತೀವಿ. ಎಲ್ಲಮ್ಮ, ನಿಮ್ಮ ಎಲ್ಲಮ್ಮ ಕ್ಷೇತ್ರಕ್ಕೆ 100 ಕೋಟಿ, ಬರೀ 3 ತಿಂಗಳ ಎಲೆಕ್ಷನ್ ಗೆದ್ದು 100 ಕೋಟಿ ಅನುದಾನವನ್ನ ತಂದಂತ ನಮ್ಮ ಹೆಮ್ಮೆಯ ನಾಯಕ, ಸಜ್ಜನಿಕೆ ರಾಜಕಾರಣಿ ಜಗದೀಶ್ ಶೆಟ್ಟರ್ ಅವರಿಗೆ ಜೋರಾದ ಚಪ್ಪಾಳೆ. ಹಾಗೂ ನಮ್ಮ ಶಬರಿನಗರ, ಹುಬ್ಬಳ್ಳಿಯ ಶಬರಿನಗರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, 35 ವರ್ಷದ ಒಂದು ದೇಗುಲ. ಅವರು ಸಣ್ಣ ವಯಸ್ಸಿಂದನೂ ನಾನು ಬಹಳ ಪರಿಚಯ ಅವರಿಗೆ. ಆ ಒಂದು ಆಧ್ಯಾತ್ಮಿಕ ಜೀವನದ ಅವರು ಬಂದು ದೇವಸ್ಥಾನದಲ್ಲಿ ಕೂರ್ತಾ ಇದ್ರು. ಅವರು ಮಾಡಿದಂತ ಆ ಶಬರಿನಗರ ನಿವಾಸಿಗಳಿಗೆ, ಆ ನಿವಾಸಿಗಳ ಅನ್ಆಥರೈಸ್ಡ್ ಒಂದು ಸೈಟ್ಸ್ ಅದಲ್ಲ, ಅಂದ್ರೆ ಅನಾಧಿಕೃತ ಜಾಗ, ಆ ಜಾಗವನ್ನ ಎಲ್ಲ ನಿವಾಸಿಗಳಿಗೆ ಉತ್ತಾರಲಿ ಕುಂದಿಸಿಕೊಂಡಂತ ಧೀಮಂತ ನಾಯಕ, ಧೀಮಂತ ನಾಯಕ. ಅವರಿಗೆ ಜೋರ ಚಪ್ಪಾಳೆ. ಈಗ ರೇಣುಕಾ ಎಲ್ಲಮ್ಮನಿಗೆ ಯಾವ ರೀತಿ ಅನುದಾನ ತಂದ್ರು, ಮುರುಗೋಡು ದೇವಸ್ಥಾನಕ್ಕೂ ನಮ್ಮ ಸೂತ್ರಧಾರಿಯಾದಂತ ಮಾಂತಪ್ಪ ಅವನು ಮಾಡಿದಂತ ಕೆಲಸ ಅದು ಸಾಮಾನ್ಯವಾದಂತ ಕೆಲಸ ಅಲ್ಲ. ಗುಡ್ಡನ ಕಡಿದು ಬೆಟ್ಟದ ಅಯ್ಯಪ್ಪ ಮಾಡಿದ ಅವನು. ಏನ್ ಮಾಡಿದ? ಗುಡ್ಡವನ್ನ ಕಡಿದು ಬೆಟ್ಟದ ಅಯ್ಯಪ್ಪನನ್ನ ಮಾಡಿದಂತ ಮಾಂತನಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ನಿಮ್ಮ ಒಂದು ಜೋರಾದ ಚಪ್ಪಾಳೆ ಅವರಿಗೆ ಬರಲಿ. ಆ ಮಹಾಂತಪ್ಪ ನಮ್ಮ ಪರಮ ಶಿಷ್ಯ, ಅವರಿಗೆ ನಮ್ಮ ಸಂಸದರಾದಂತ ಮಾಜಿ ಮುಖ್ಯಮಂತ್ರಿಗಳಾದಂತ ನಮ್ಮ ಸರಳ ವ್ಯಕ್ತಿತ್ವದ ಅಭಿವೃದ್ಧಿಯ ಹರಿಕಾರರಾದಂತ ಸಂಸದರ ಬೆಂಬಲ ಸದಾ, ಜಗದೀಶ್ ಶೆಟ್ಟರ್ ಅವರ ಬೆಂಬಲ ಸದಾ ಇರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಸ್ವಾಮಿ.
ಈ ಗುಡಿ ಬಗ್ಗೆ ಹೇಳಕ್ ಇಷ್ಟಪಡ್ಬೇಕಂತಂದ್ರ, ಅಯ್ಯಪ್ಪ ಸ್ವಾಮಿ ಸದ್ಭಕ್ತರು ಇಡೀ ನಮ್ಮ ರಾಜ್ಯದಲ್ಲೆಲ್ಲ, ಬೇರೆ ದೇಶ ಬೇರೆ ರಾಜ್ಯಗಳಲ್ಲಿ ಕೂಡ ಅಯ್ಯಪ್ಪ ಸ್ವಾಮಿ ಭಕ್ತರು ಅದಾರ. ಎಲ್ಲಾ ಅಯ್ಯಪ್ಪ ಸ್ವಾಮಿ ಭಕ್ತರಿಗೂ ಶಬರಿಮಲೆ ಹೋಗಕ್ ಆಗ್ತಾ ಇಲ್ಲ. ಯಾಕಂತಂದ್ರ ಅಲ್ಲಿ ಆಗುವಂತ ಜನದಟ್ಟಣೆ ಆಗಿರ್ಬೋದು.
ಬಡತನವಾಗಿರ್ಬೋದು, ಕೆಲವಷ್ಟು ಅಯ್ಯಪ್ಪ ಸ್ವಾಮಿಗಳಿಗೆ ಅಲ್ಲಿ ಹೋಗಿ ಬರ್ಲಿಕ್ಕೆ ಆಗ್ತಾ ಇಲ್ಲ. ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡ ಇಲ್ಲಿ ಮುರೋಡ್ ಗ್ರಾಮದೊಳಗೆ ಶಬರಿಮಲೆ ಮಾದರಿಯಲ್ಲಿ ಏನ ಒಂದು ಅಯ್ಯಪ್ಪ ಸ್ವಾಮಿ ದೇವಾಲಯವನ್ನ ಮಾಡ್ಬೇಕಂತೇಳಿ ನಮ್ಮ ಮುರೋಡ್ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಹಾಗೂ ಮುರೋಡ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಕೂಡ್ಕೊಂಡ ಒಂದು ಈ ಯೋಜನೆಯನ್ನ ರೂಪುರೇಷೆ ಮಾಡ್ಕೊಂಡ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಒಂದು ದೇವಸ್ಥಾನ ಕಟ್ಟಡವನ್ನು ಮಾಡ್ಬೇಕಾದ್ರೆ ಶಬರಿಮಲೆ ಮಾದರಿ ಒಳಗಿರುವಂತ ಒಂದು ಏನು ಇದೆ, ಅದೇ ನಮ್ಮ ನಂದಿಮಠ ಸರ್ ಮತ್ತು ನಮ್ಮ ಗೌಂಡಿಯವ್ರನ್ನ ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯವ್ರ ಒಟ್ಟರು ಕುಡ್ಕೊಂಡು ಹೋಗಿ ಅಲ್ಲಿ ಇರುವಂತ ಸೈಜ್ ಏನ್ ಸೈಜ್ ಐತಿ, ಅಲ್ಲಿ ಏನೈತಿ ಅದನ್ನೇ ಒಂದು ತಗೊಂಡು ಅದ ಮಾರ್ಗದರ್ಶನದೊಳಗ ನಮ್ಮ ನಂದಿಮಠ ಸರ್ ಇಂಜಿನಿಯರ್ ಸಾಹೇಬರು ಮಾರ್ಗದರ್ಶನದೊಳಗ, ಹುಬ್ಬಳ್ಳಿ ಮೋಹನ್ ಗುರುಸ್ವಾಮಿಗಳ ಮಾರ್ಗದರ್ಶನದೊಳಗ, ಮತ್ ಮುರೋಡ ಗ್ರಾಮದ ಎಲ್ಲ ಗುರು ಹಿರಿಯರ ಮಾರ್ಗದರ್ಶನದೊಳಗ ಒಂದು ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನ ಜನವರಿ 27 11:27 2023ನೇ ಇಸ್ವಿಗೆ ಆ ಒಂದು ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದೇವೆ. ಅದಕ್ಕಾಗಿ ಮುಂಬರುವ ದಿನಗಳಲ್ಲಿ ಈ ಒಂದು ದೇವಸ್ಥಾನವನ್ನ ಅಭಿವೃದ್ಧಿ ಮಾಡಬೇಕು ಮತ್ತು ಮುಂದುವರೆದ ಕಾಮಗಾರಿಯನ್ನ ಮಾಡಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಅಗತ್ಯ ಐತಿ. ಅದಕ್ಕೆ ತಾವೆಲ್ಲರೂ ಕೂಡ್ಕೊಂಡ ಈ ದೇವಸ್ಥಾನದ ಕಟ್ಟಡಕ್ಕೆ ಸಹಾಯ ಸಹಕಾರ ತನು ಮನ ಧನ ಸೇವೆ ಸಲ್ಲಿಸಬೇಕು. ಯಾಕಂದ್ರೆ ಈ ಮಾದರಿ ಒಂದು ಅಯ್ಯಪ್ಪ ಸ್ವಾಮಿ ಶಬರಿಮಲೆ ಮಾದರಿ ಒಳಗೆ ಏನ್ ಮಾಡಾಕತ್ತೇವಿ, ಇದೊಂದು ನಮ್ಮ ಬೆಳಗಾವಿ ಜಿಲ್ಲಾ ಅಷ್ಟೇ ಅಲ್ಲ, ಹುಬ್ಳಿ ಧಾರವಾಡ ಬೆಳಗಾವಿ ಜಿಲ್ಲಾದೊಳಗೆ ಎಲ್ಲೂ ಸದ್ಯ ಬಿಜಾಪುರದೊಳಗೆ ಎಲ್ಲೂ ಇಲ್ಲ, ಉತ್ತರ ಕರ್ನಾಟಕ ಒಳಗೆ ಎಲ್ಲೂ ಇಲ್ಲ. ಆದ ಕಾರಣಕ್ಕಾಗಿ ಇದಕ್ಕೆಲ್ಲರೂ ಸಹಕಾರ ನೀಡಬೇಕಂತೇಳಿ ನಮ್ಮನ್ನು ವಿನಂತಿ ಇದೆ.
ಕ್ಷೇತ್ರ ದಕ್ಷಿಣ ಭಾರತದಲ್ಲಿ ಜಗನ್ಮಾತೆ ಎಲ್ಲಮ್ಮ ದೇವಸ್ಥಾನ ನನಗೆ ಬಹಳ ಆಗ್ತಾ ಇದೆ. ಬರುವಂತ ದಿನಮಾನಗಳಲ್ಲಿ ಅದು ಸರಿಸಮಾನವಾಗಿರ್ತಕ್ಕಂಥ ಕ್ಷೇತ್ರ ಯಾವ್ದಾರಾಗ್ಲಿ ಅದು ಅಯ್ಯಪ್ಪ ಸ್ವಾಮಿ ಕ್ಷೇತ್ರ ಅಂತ ಬಹಳ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಬಹುಶಃ 11 ಗಂಟೆಗೆ ಇಲ್ಲಿ ಬಂದೆ. ಇದನ್ನೆಲ್ಲ ಪ್ರದೇಶವನ್ನು ನೋಡಿದಾಗ ಬರುವಂತ ದಿನಮಾನಗಳಲ್ಲಿ ಇದೊಂದು ಪುಣ್ಯಕ್ಷೇತ್ರ ಆಗ್ತತಿ, ಮೂರಕ್ಕೆ ಮತ್ತೊಂದು ಗಡಿ ಬರ್ತತಿ ಅಂತ ತಿಳ್ಕೊಂಡು ಅನಿಸ್ತಾ ಇದೆ ಅಂತ ಇವತ್ತು ಕಾರ್ಯ ನಡೀತಾ ಇದೆ. ಬಹುಶಃ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರಲ್ಲಿ ವಿನಂತಿ ಏನಂದ್ರ, ಮೊನ್ನೆ ನಮ್ಮ ಎಲ್ಲಮ್ಮ ಕ್ಷೇತ್ರಕ್ಕೆ 100 ಕೋಟಿ ರೂಪಾಯಿ ಹಣವನ್ನು ಕೊಡಿಸಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ತಾವು ಮನಸ್ಸು ಮಾಡಿ ಇದೊಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ಬಹುಶಃ ಬಹಳಷ್ಟು ಜನಕ್ಕೆ ದೂರದ ಇವತ್ತು ಕೇರಳಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಬಡವರು ಇರ್ತಾರೆ, ದರ್ಶನ ಪಡ್ಕೋಬೇಕಂತ ಆಸೆ ಇರ್ತತಿ, ಅಯ್ಯಪ್ಪನ ದರ್ಶನ ಪಡಿಬೇಕು, ನಾವು ಪಾವನವಾಗ್ಬೇಕಂತ ಆಸೆ ಇರ್ತತಿ. ಆ ಪರ್ಯಾಯವಾಗಿ ಬಹುಶಃ ಈ ಕ್ಷೇತ್ರವನ್ನು ತಾವು ನಿರ್ಮಾಣ ಕೊಟ್ರೆ ಎಷ್ಟೋ ಬಡ ಮಕ್ಕಳು ಆ ದರ್ಶನ ಪಡೆದು ಧನ್ಯರಾಗ್ತಾರೆ ಅಂತ ಹೇಳಿ ಇಷ್ಟಪಡ್ತಾರೆ ಬಂಧುಗಳೇ. ಆ ನಿಟ್ಟಿನಲ್ಲಿ ತಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಾವು ಬಹುಶಃ ನಾನು ನಿನ್ನೆ ದಿವಸ ಫೋನ್ ಹಚ್ಚಿದೆ, ದೆಹಲಿಯಲ್ಲಿ ಇದನ್ನು ಪರಿಚಯ ನೋಡ್ರಿ ಅಂತೇಳಿ ಜಗದೀಶ್ ಶೆಟ್ಟರ್ ಸಾಹೇಬ್ ಹೇಳಿದ್ರು. ಇಲ್ಲ ನೀವು ಅಯ್ಯಪ್ಪ ಸ್ವಾಮಿಗೆ ಬರ್ಬೇಕಂದಾಗ, ಇಲ್ಲ ನಮ್ಮ ಹುಬ್ಬಳ್ಳಿ ಗುರುಸ್ವಾಮಿ ಆಜ್ಞೆ ಇದೆ, ನಾ ಬಂದೇ ಬರ್ತೇನೆ ಅಂತ ಹೇಳ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು ಹೇಳಿದ್ದಾರೆ. ಬಹಳಷ್ಟು ಸಂತೋಷ ಅನಿಸ್ತಾ ಇದೆ. ಯಾಕಂದ್ರೆ ನಾವು ರಾತ್ರಿ 12 ಗಂಟೆಗೆ ಫೋನ್ ಹಚ್ಚಲಿ, ಸ್ವತಃ ಫೋನ್ ಹಚ್ಚುವಂತ ರಾಜಕಾರಣಿ ಯಾರಿದ್ರೆ ಅದು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅಂತ ಹೇಳಕ್ಕೆ ಇಚ್ಛಾಪಡ್ತಾನೆ ಬಂದು. ಮುಖಸ್ಥಿತಿ ಅಲ್ಲ, ಸುಮ್ಮನೆ ಹೊಗಳ್ತಾ ಇಲ್ಲ, ನಿಜ ಸತ್ಯವನ್ನ ಹೇಳ್ತಿದ್ದೇನೆ. ಮಾಜಿ ಮುಖ್ಯಮಂತ್ರಿಗಳಿದ್ರು ಸಹ ಯಾವುದೇ ಅಹಂಭಾವ ಇಲ್ಲದೆ ಒಬ್ಬ ಸಣ್ಣ ಹುಡುಗ ಫೋನ್ ಹಚ್ಚಿದ್ರು, ಕಟ್ಟೆ ಕಡ ಮನುಷ್ಯರು ಸಹ ಸ್ಪಂದಿಸುವಂತ ವ್ಯಕ್ತಿ ರಾಜಕಾರಣಿ. ನಾ ಹೇಳಿದ ಅಪ್ಪ ಇವರಿಗೆ, ನಮ್ಮ ಗುರುಸ್ವಾಮಿಯವರಿಗೆ, ಹುಬ್ಬಳ್ಳಿಯವರ ಅಪ್ಪಾಜಿಗೆ ಹೇಳಿದೆ ನಾನು, ಅತ್ಯಂತ ಸರಳ, ಬಹುಶಃ ಈಗಿನ ರಾಜಕಾರಣಕ್ಕೆ ಅಪವಾದ ಎನ್ನುವ ಭಾವನೆ ಇರತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು ಆಗಿದ್ದಾರೆ ಅನ್ನೋ ಭಾವನೆಯನ್ನ ನಾ ವ್ಯಕ್ತಪಡಿಸಿದವ್ರ ಮುಂದೆ. ಅದಕ್ಕೆ ಅವರ ಆಶೀರ್ವಾದ ಹೇಳಿದವರು, ಇಲ್ಲಿ ಅವರ ಆಶೀರ್ವಾದದಿಂದ ನಾ ಇಷ್ಟು ಬೆಳೆದಿದ್ದೇನೆ. ಅಲ್ಲಿ ಹೇಳಿದ್ರು, ಹುಬ್ಬಳ್ಳಿಯಲ್ಲಿ ಒಂದು ನಗರನೇ ಅಯ್ಯಪ್ಪ ಸ್ವಾಮಿ ನಗರ ಮಾಡಿರ್ತಕ್ಕಂಥ ಯಾರಿದ್ರೆ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅಂತ ಹೇಳಿದ್ರು ಅಪ್ಪಾಜಿಯವರು. ಅಂತ ಒಂದು ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಸುಮಾರು ಹೊಗಳುವುದಲ್ಲ, ವಾಸ್ತವಿಕ ಸತ್ಯವನ್ನ ಹೇಳ್ತಾ ಇದ್ದೇನೆ. ನಾ ಹೇಳ್ತಾ ಇದ್ದೇನೆ, ಇವತ್ತು ಮಹಾಂತೇಶ್ ಆಳಾಜ್ ಅವರು ನಾನು ನೋಡಿದೆ, ಇವನ್ನೆಲ್ಲ ಕಾರ್ಯಗಳನ್ನು ನೋಡಿದೆ. ನಾವು ಕಾಳಿಕಾಂಬ ದೇವಸ್ಥಾನ ಇರ್ಬೋದು, ನವಗ್ರಹ ದೇವಸ್ಥಾನ, ಬೆಟ್ಟದ ಅಯ್ಯಪ್ಪನ ದೇವಸ್ಥಾನ, ಮೂಕಾಂಬಿಕ ದೇವಸ್ಥಾನ, ಇವೆಲ್ಲ ಅನುಷ್ಠಾನಗೊಂಡು ಆ ನಾರಾಯಣ ದರ್ಶನ ಆಗ್ಬೇಕಾಗಿದೆ. ಬಹಳಷ್ಟು ತ್ವರಿತವಾಗಿ ನಾವು ನೀವೆಲ್ಲ ನೆಪಕ್ಕೆ ಮಾತ್ರ ಆ ಅಯ್ಯಪ್ಪ ಸ್ವಾಮಿ ಮನಸ್ಸು ಮಾಡಿದ್ರೆ ಏನೆಲ್ಲವನ್ನ ಮಾಡಬಹುದು ಅನ್ನುವುದನ್ನ ಅದು ನಿಸರ್ಗವೇ ಸೃಷ್ಟಿ ಮಾಡಿ ಕೊಡ್ತತಿ ಅಂತ ಕಾರ್ಯ ಇವತ್ತು ಆಗ್ತಾ ಇದೆ. ಯಾಕಂದ್ರೆ ಗೈರಾಣಿ ಜಾಗ ಇದೆ, 3 ಎಕರೆ ನಾವು ಉತ್ತಾರ ತಗೊಂಡಿದ್ವಿ ಅಂತ ಹೇಳಿದರು. ಬಹುಶಃ ಇಲ್ಲಿ ಇದು ಸಾಮಾಜಿಕ ಸೇವೆಯನ್ನು ಮಾಡುವಂತ ಕೆಲಸ, ದೇವರ ಅನುಷ್ಠಾನ ಕೆಲಸ ಮಾಡುವಂತ ಕೆಲಸ, ಇದಕ್ಕೆ ಯಾರು ಅಡ್ಡಿ ಮಾಡೋದಿಲ್ಲ. ಬೇಗ ಬೃಹದಾಕಾರವಾಗಿ ಬೆಳೀಲಿಕ್ಕೆ ಬಹುಶಃ ಹಿಂಗ ಹಿಂಗ ಹತ್ತಿ ಬಂದ್ಬಿಟ್ರೆ ಈಗ ಎಲ್ಲಾರು ಗಾಡಿ ತಗೊಂಡ್ ಬಂದಿವಿ ಹಿಂಗೊಂದ್ 5-6 ಕಿಲೋಮೀಟರ್, ಇದನ್ನ ನಡ್ಕೊಂತ ಬಂದ್ಬಿಟ್ರೆ ಅಯ್ಯಪ್ಪನ ಸ್ವಾಮಿ ದರ್ಶನ ನಿಶ್ಚಿತವಾಗಿ ಆಗ್ತತಿ ಈ ಸ್ಥಳದಲ್ಲಿ ಅಂತೇಳಿ ನನಗೆ ಅನಿಸ್ತಾ ಇದೆ ಅಂತ ಮಾತನ್ನ ಇನ್ನೂ ಬಹಳಷ್ಟು ಮಾತಾಡಬಹುದಾಗಿತ್ತು. ಶೆಟ್ಟರ್ ಸಾಹೇಬ್ 5 ನಿಮಿಷ ಟೈಮ್ ಕೊಟ್ಟಿದ್ದಾರೆ ನನಗೆ. ಯಾಕಂದ್ರೆ ಬಹಳಷ್ಟು ಆಧ್ಯಾತ್ಮಿಕದ ಬಗ್ಗೆ ಮಾತನಾಡಬಹುದು. ಬಹುಶಃ ಶಿವನ ಸ್ವರೂಪ ಆಗಿರ್ತಕ್ಕಂಥ ದೀಕ್ಷಿತರು ಹುಟ್ಟಿರ್ತಕ್ಕಂಥ ನಾಡು, ಮಹಾತಪಸ್ವಿ ಮಾಂತಪ್ಪ ಅಪ್ಪಾಜಿ. ಯಾಕಂದ್ರ ಕಲಿಯುಗದಲ್ಲಿ ಬಹುಶಃ ಈ ನಾಡಿನಲ್ಲೇ ಒಂದು ಸಂದರ್ಭನ ಹೇಳ್ತೇನೆ. ಮೊನ್ನೆ ನಮ್ಮ DCC bank ನಲ್ಲಿ ಸುಮಾರು 7 ಕೋಟಿ ರೂಪಾಯಿ ತುಡುಗಾಯ್ತು ಬಂಧುಗಳೇ. ಒಂದು ಮಾತನ್ನ ಹೇಳ್ತೇನೆ, ಸತ್ಯಕಥೆಯನ್ನು ಹೇಳ್ತೇನೆ. ಬಹಳಷ್ಟು ಲೀಲೆಗಳಾಗಿದ್ದ ಮಾಂತಪ್ಪಾಜಿಯನ್ನು, ಅದು ಒಂದು ಲೀಲೆ ಹೇಳ್ತೇನೆ. ಒಂದು 7 ಕೋಟಿ ರೂಪಾಯಿ ತುಡುಗಾಯ್ತು. ತುಡುಗು ಎಲ್ಲ ಪೊಲೀಸರು ಹುಡುಕಾಡಿದ್ರು ಸಿಗ್ಲೇ ಇಲ್ಲ. ಕೊನೆಗೆ ಸನ್ಮಾನ್ಯ ರಮೇಶ್ ಕತ್ತಿ ಅವರು ಹೇಳಿದ್ವು, ಮುರುಗೋಡ ಮಾಂತಪ್ಪಾಜಿ ಅಡಿ ಇಟ್ಟಿರ್ತಕ್ಕಂತ, ಅಡಿಗಲ್ ಹಾಕಿರ್ತಕ್ಕಂತ ಇದು ಬ್ಯಾಂಕು, ಒಂದ್ಸಲ ನೀವು ಅಲ್ಲಿ ಇದಕ್ಕೆ ಹೋಗಿ ಬರೀ ಗದ್ದಿಗೆ ಹೋಗಿ ಬರಂದಾಗ ಇಲ್ಲಿ ಬಂದು ಬೇಡ್ಕೊಂಡು ಹೋದ ಮರನೇ ದಿವಸನೇ 7 ಕೋಟಿ ರೂಪಾಯಿ ಸಿಕ್ಕಿರ್ತಕ್ಕಂಥ ಉದಾಹರಣೆ ಮಾಂತಪ್ಪಾಜಿ ಆಶೀರ್ವಾದ ಇತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅಂತ ತಪಸ್ವಿ ನೆಲ ಇದು, ಶಿವನ ನಾಡು ಇದು, ಮಾಂತದ ಹುಟ್ಟಿರ್ತಕ್ಕಂಥ ನಾಡು, ಅವನು ನಡೆದಾಡಿರ್ತಕ್ಕಂಥ ಭೂಮಿ ಪುಣ್ಯ ಭೂಮಿ ಇದಾಗಿದೆ ಅಂತ ತಿಳ್ಕೊಂಡು ಇನ್ನೂ ಬಹಳಷ್ಟು ಮಾತಾಡಬಹುದಾಗಿತ್ತು. ಸಮಯ ಕಡಿಮೆ ಇದೆ, ಇಲ್ಲಿ ಮಾತು ಕರಿಸಿ. ಯಾಕಂದ್ರ ನಮ್ಮ ಮಹಾಂತೇಶ್ ಆಳಾಜಿನ ಬಗ್ಗೆ ನಮ್ಗೆ ಬಹಳಷ್ಟು ಹೆಮ್ಮೆ ಬಂಧುಗಳೇ. ಯಾಕಂದ್ರ ಯಾವುದಾದ್ರೂ ಕೆಲಸವನ್ನು ನಡೀತಿರ್ತಕ್ಕ.